ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ವಿಚಾರಗಳ ಬಗ್ಗೆ ಪ್ರಮುಖವಾಗಿ ಹೇಳಲೇಬೇಕು. ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣದ ಬಗ್ಗೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಮೇ 10ನೇ ತಾರೀಕಿನ ನಂತರ, ಓಕೆನಾ, ಮೇ 10ನೇ ತಾರೀಕು ಅಥವಾ ಮೇ 15ನೇ ತಾರೀಕು ಒಳಗಡೆನೆ ಬಂದುಬಿಡಬೇಕಾಗಿತ್ತು. ಆದರೆ ಮೇ 27ನೇ ತಾರೀಕು ಇನ್ನೂ ಕೂಡ ನಮ್ಮ ಪ್ರಕಾರ ಜಮಾ ಆಗಿಲ್ಲ ಅಂಥೇಳಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಬಟ್ ಆದರೆ ಹಲವಾರು ಯೂಟ್ಯೂಬರ್ಗಳು ಮೇ 25ನೇ ತಾರೀಕಿಂದ ಬಿಡುಗಡೆ ಆಗಿದೆ, ಈಗ ಆಲ್ರೆಡಿ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ ಅಂತ ಸಾಕಷ್ಟು ಜನ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ, ಓಕೆನಾ? ಅನ್ನಭಾಗ್ಯ ಯೋಜನೆಗೆ ಈಗ ಆಲ್ರೆಡಿ ಗೃಹಲಕ್ಷ್ಮಿ ಥರ ಪ್ರತಿಯೊಂದು ಕಂತುಗಳು ಕರೆಕ್ಟಾಗಿ ಟೈಮಿಗೆ ಬರ್ತಾ ಇಲ್ಲ, ಓಕೆನಾ? ಈಗ ಆಲ್ರೆಡಿ ನಿಮಗೆ ಗೊತ್ತಿರೋಂಥದ್ದೇ, ಕೆಲವೊಬ್ಬೊಬ್ಬರಿಗೆ ಮಾರ್ಚ್ ತಿಂಗಳ ಹಣ ಇನ್ನೂ ಬಂದಿಲ್ಲ, ಫೆಬ್ರವರಿದು ಕೆಲವರಿಗೆ ಇನ್ನೂ ಬಂದಿಲ್ಲ, ಮತ್ತು ಏಪ್ರಿಲ್ ತಿಂಗಳ ಹಣ ಇನ್ನೂ ಸಾಕಷ್ಟು ಜನರಿಗೆ ಬಂದಿಲ್ಲ. ಬಟ್ ಆದರೆ ಮೇ 14ನೇ ತಾರೀಕು ಒಂದು ಸ್ವಲ್ಪ ಟ್ರಯಲ್ ಅಂತ ಹೇಳಿ ಚೆಕ್ ಮಾಡಿದ್ದಾರೆ. ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ, ನಾವು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಅನ್ನಭಾಗ್ಯ ಹಣ ಸ್ವಲ್ಪ ಡಿಲೇ ಆಗ್ತಾಯಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಆದರೆ ಈಗ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ನೀವೇ ನಮಗೆ ಕ್ಲಾರಿಟಿಯನ್ನು ಕೊಡಬೇಕು. ಯಾಕೆ ಅಂದರೆ ಮೇ 14ನೇ ತಾರೀಕು ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಆಯಿತು. ಅವತ್ತು ಕನ್ಫರ್ಮೇಷನ್ ಬಂದಿದ್ದು ಬಿಟ್ಟರೆ ನಮ್ಮ ವೀಕ್ಷಕರಿಂದ ಇದುವರೆಗೂ ಕೂಡ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ, ಓಕೆನಾ? ಹಾಗಾಗಿ ನಾನು ಲೋಕಲ್ಲು ಕೂಡ ಚೆಕ್ ಮಾಡ್ತೀನಿ. ಲೋಕಲ್ಲು ಕೂಡ ಅನ್ನಭಾಗ್ಯ ಯೋಜನೆ ಹಣ ಇಲ್ಲಿ ಯಾರಿಗೂ ಕೂಡ ಜಮಾ ಆಗಿಲ್ಲ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ನಿಖರವಾದ ಮಾಹಿತಿ ಸಿಗುತ್ತೆ. ಆಮೇಲೆ ನಿಮ್ಮಿಂದನೂ ಕೂಡ ಸಾಕಷ್ಟು ಕ್ಲಾರಿಟಿಯನ್ನು ತಿಳ್ಕೊಡೋ ಅಂಥ ಕೆಲಸ ಮಾಡ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು 25ನೇ ತಾರೀಕಿಂದ ಜಮಾ ಆಗಿದ್ದರೆ, ನಿನ್ನೆ ಬ್ಯುಸಿ ಇದ್ದೆ, ನಿನ್ನೆ ಒಂದೇ ವೀಡಿಯೋ ಮಾಡಿದ್ದೆ, ಎರಡು ವೀಡಿಯೋ ಮಾಡೋಕ್ಕಾಗಿಲ್ಲ. ನಿನ್ನೆ ಒಂದು ಕೊಡಚಾದ್ರಿ ಟ್ರಿಪ್ ಹೋಗಿದ್ವಿ, ಅಲ್ಲಿ ಹಾಗಾಗಿ ಬರೋದೇ ಲೇಟ್ ಆಗಿಬಿಡ್ತು. ಮಧ್ಯಾಹ್ನ ಒಂದು ವೀಡಿಯೋ ಬಿಟ್ಟಿದ್ದಷ್ಟೇ, ಅಲ್ಲಿ ಸಂಜೆ ಆಗಿರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ, ತುಂಬ ಟೈರ್ಡ್ ಆಗಿಬಿಟ್ಟಿದ್ದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಆದರೆ ನೀವೇ ದಯವಿಟ್ಟು ನೀವು ಆಮೇಲೆ ಬಂದಮೇಲೆ ನೋಡಿದೆ ಬೇರೆ ಎಲ್ಲ ಸಾಕಷ್ಟು ಜನ 25ಕ್ಕೆ, ಮೇ 25ಕ್ಕೆ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಎಲ್ಲರಿಗೂ ಬಿಡುಗಡೆ ಆಗಿದೆ ಅಂಥೇಳಿ ಹಾಕ್ತಾಯಿದ್ದಾರೆ. ನಿಮ್ಮ ಒಂದು ಕ್ಲಾರಿಟಿಯನ್ನು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೆ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡಿ, ಬಂದಿದೆ ಅಂದರೆ ಬಂದಿದೆ ಅಂತಲೇ ಕಮೆಂಟ್ ಮಾಡಿ. ಎಷ್ಟು ಜನರಿಗೆ ಬಂದಿದೆ ಬಂದಿಲ್ಲ ಅಂಥೇಳಿ ಸಂಜೆ ಲೈವ್ನಲ್ಲಿ ಕ್ಲಾರಿಟಿಯನ್ನು ತಗೊಳ್ಳೋಣ, ಓಕೆನಾ? ಸಂಜೆ ಲೈವ್ಗೂ ಕೂಡ 7 ಗಂಟೆ ಅಥವಾ 6:30ರಿಂದ 7 ಗಂಟೆ ಟೈಮ್ನಲ್ಲಿ ಲೈವ್ಗೂ ಕೂಡ ತಪ್ಪದೆ ಜಾಯ್ನ್ ಆಗಿ, ಓಕೆನಾ? ಆಮೇಲೆ ಈಗ ಆಲ್ರೆಡಿ 11ನೇ ಕಂತು ಬಗ್ಗೆ ನಿಮಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದೇನೆ. 11ನೇ ಕಂತು ಎಲ್ಲ ಯೂಟ್ಯೂಬ್ನಲ್ಲೂ ಇವತ್ತು ಬೆಳಗ್ಗೆ, ಮಧ್ಯಾಹ್ನ, ನಾಳೆ ಈ ಡೇಟ್ ಹಾಕ್ಬಿಟ್ಟೆ ಜಮಾ ಆಗಿದೆ ಅಂಥೇಳಿ ನಿಮಗೆ ಸ್ವಲ್ಪ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಈ ತಿಂಗಳಲ್ಲಿ ಮೇ ತಿಂಗಳು ಎಂಡ್ ಆಗಲಿ, ಮೇ 31ರವರೆಗೂ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ, ಸಾರಿ, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತು ಯಾವ ಕಾರಣಕ್ಕೂ ಬರಲ್ಲ. ನಿಮಗೆ ದಿನಾಂಕ ಫಿಕ್ಸ್ ಅಂತ ನಾನು ಹಾಕಿದ್ದೀನಿ ಟೈಟಲ್ನಲ್ಲಿ. ಹೌದು, ನಿಮಗೆ ಮೇ ಜೂನ್ 10ನೇ ತಾರೀಕು ನಂತರವೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಿಮಗೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬೋದು. ಅದು ಜೂನ್ ತಿಂಗಳ ಹಣವನ್ನು ಮೊದಲನೇ ಪ್ರಕಾರ ಹೋದರೆ ಜುಲೈನಲ್ಲಿ ಬರಬೇಕಿತ್ತು, ಜೂನ್ ತಿಂಗಳ ಹಣವನ್ನು ಜೂನ್ ತಿಂಗಳಲ್ಲೇ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಒಂದು ಸಾಕಷ್ಟು ಪ್ರಶ್ನೆಗಳನ್ನು ಈಗ ಮೊನ್ನೆ ಒಂದು ಎರಡು ವಿಡಿಯೋ ಮಾಡಿದ್ದೆ. ಈ ನಿಮಗೆ ಒಂದೇ ಮನೆಯಲ್ಲಿದ್ದು ಬೇರೆ ಬೇರೆ <coughs> ಒಂದೇ ಮನೆಯಲ್ಲಿದ್ದು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಕೊಂಡವ್ರಿಗೆ ಅದು ಕಾನೂನು ಬಾಹಿರ, ಆ ರೀತಿ ಮಾಡೋ ಹಾಗಿಲ್ಲ. ನೀವು ಸಪ್ರೇಟಾಗಿದ್ದು ನಿಮ್ಮದೇ ಸಪ್ರೇಟಾಗಿ ಜಮೀನಿದ್ದು ನಿಮ್ಮದೇ ಸಪ್ರೇಟಾಗಿ ಕಂದಾಯ ಕಟ್ತಾ ಇದ್ದೀರಾ, ಭೂ ಕಂದಾಯ ಮನೆ ಕಂದಾಯ ಕಟ್ತಾ ಇದ್ದೀರಾ, ನಿಮ್ಮದೇ ಸಪ್ರೇಟಾಗಿ ಕರೆಂಟ್ ಮೀಟ್ರನ್ನ ಹಾಕ್ಕೊಂಡಿದ್ದೀರಾ, ಅಂಥವರಿಗೆ ನಿಮಗೆ ಕಾನೂನುಬದ್ಧವಾಗಿ ನೀವು ನಿಮ್ಮ ರೇಷನ್ ಕಾರ್ಡನ್ನು BPL ಅಥವಾ ನಿಮಗೆ ಅರ್ಹತೆ ಇರೋಂಥ ಕಾರ್ಡನ್ನು ನೀವು ಮಾಡಿಸ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಓಕೆನಾ? ಅದ್ರ ಬಗ್ಗೆ ಹೇಳಬೇಕು ಅಂದರೆ ಅದ್ರ ಬಗ್ಗೆ ಈಗ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನಾವು ಬಾಡಿಗೆ ಮನೇಲಿದ್ದೀವಿ, ನಮ್ಮ ಅಪ್ಪ ಅಮ್ಮ ಅಲ್ಲಿದ್ದಾರೆ, ನಾವು ಬಾಡಿಗೆ ಮನೇಲಿದ್ದೀವಿ ಅಂದರೆ ನಾವು BPL card ಮಾಡಿಸೋ ಹಾಗಿಲ್ವಾ? ನಮ್ಮ ಹೆಸರಲ್ಲಿ ಯಾವುದೂ ಇಲ್ಲ, ನಮ್ಮ ತಂದೆ ತಾಯಿ ಹೆಸರಲ್ಲಿರೋದು, ಬಟ್ ನಾವು ಯಾವುದೋ ಭೂ ಕಂದಾಯ ಕಟ್ತಾ ಇಲ್ಲ, ಬಾಡಿಗೆ ಮನೇಲಿದ್ದೀವಿ. ನೀವು ಸಪ್ರೇಟಾಗಿ ಬಾಡಿಗೆ ಮನೇಲಿದ್ದೀರಾ, ನೀವು ಸಪ್ರೇಟಾಗಿ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ ಅಂದರೆ ನಿಮ್ಮದೇನೋ ಪ್ರಾಬ್ಲಮ್ ಇಲ್ಲ. ಓಕೆನಾ? ನೀವು ಬಾಡಿಗೆ ಮನೇಲಿರೋರಿಗೆ ಏನೂ ಸಮಸ್ಯೆ ಇಲ್ಲ, ಯಾಕೆಂದರೆ ನಿಮ್ಮದೇ ಸಪ್ರೇಟಾಗಿ ಇರ್ತೀರ. ಹಾಗಾಗಿ ಈಗ ನಿಮ್ಮದು ಸಪ್ರೇಟಾಗಿ ಈಗ ಅದಕ್ಕೆ ಪರಿಹಾರ ತಿಳಿಸಿ ಸರ್. ಈಗ ನೀವು ಹೇಳಿದ್ರಿ ಒಟ್ಟಿಗೆ ಇದ್ದು ರೇಷನ್ ಕಾರ್ಡ್ ಮಾಡ್ಕೋಬೇಡಿ ಅಂತ, ನಿಮ್ಗೆ ನಾವು ಏನು ಮಾಡಬೇಕು, ನಮಗೆ ಅದಕ್ಕೆ ಪರಿಹಾರ ತಿಳಿಸಿ ಅಂದರೆ ನೀವು ಸಪ್ರೇಟ್ ಮನೆ ಮಾಡಿದಾಗ ಮಾತ್ರ ನಿಮಗೆ ನೀವು ಒಂದು ಕುಟುಂಬಕ್ಕೆ ಒಂದು ರೇಷನ್ ಕಾರ್ಡ್ ಅಂತ ಇರೋದು. ನೀವು ಸಪ್ರೇಟ್ ಕುಟುಂಬ ಆದಾಗ ಮಾತ್ರ ನಿಮಗೆ ಒಂದು ರೇಷನ್ ಕಾರ್ಡನ್ನು ಇಶ್ಯೂ ಮಾಡಲಿಕ್ಕೆ ಅರ್ಹತೆಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಓಕೆನಾ? ನಿಮಗೆ ಅನ್ನಭಾಗ್ಯ ಗೃಹಲಕ್ಷ್ಮಿ ಒಂದೇ ಅಲ್ಲ, ಕೆಲವು ಬೇರೆ ಬೇರೆ ವಿಚಾರಗಳ ಬಗ್ಗೆಯೂ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದ್ರ ಬಗ್ಗೆಯೂ ಕೂಡ ಕ್ಲಾರಿಟಿ ಸಿಕ್ತು ಅಂದ್ಕೊಂಡಿದ್ದೀನಿ. ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಓಕೆನಾ? ಆಮೇಲೆ ಇನ್ನೊಂದು ಗೃಹಲಕ್ಷ್ಮಿ ಯೋಜನೆಯೊಂದಿಗೆ ಗೃಹಲಕ್ಷ್ಮಿಯರಿಗೆ 2000 ಜೊತೆಗೆ 1200 ರೂಪಾಯಿ ಬರುತ್ತೆ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಮಾಡ್ತಾ ಇದ್ದಾರೆ. ಬಟ್ ಗೃಹಲಕ್ಷ್ಮಿ ನಾನೇನು ಹಾಕಿದ್ದೀನಿ, ಗೃಹಲಕ್ಷ್ಮಿ ಯೋಜನೆ 2000 ಜೊತೆಗೆ ಇನ್ನು 2000 ಬರುತ್ತೆ, ಅದು ರೈತ ವಿಧವಾ ವೇತನದ ಬಗ್ಗೆ ಹಾಕಿದ್ದೀನಿ. ಇಲ್ಲ ಅಂದರೆ ನಾನು ಅದನ್ನು ಅದರ ಜೊತೆಯಲ್ಲಿ ನನಗೆ 1200 ರೂಪಾಯಿ ಸಂಧ್ಯಾ ಸುರಕ್ಷಾ ಯೋಜನೆ ಹಣ ಕೂಡ ಬರುತ್ತೆ, ಅದು ಸೇರಿ 3200 ಬರುತ್ತೆ ಅಂತ ಹಾಕಿದ್ದೀನಿ. ಬಟ್ ಗೃಹಲಕ್ಷ್ಮಿನೇ 2000 ಈ ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ 2000 ಅಲ್ಲ, ಗೃಹಲಕ್ಷ್ಮಿ ಹಣನೇ 3200 ಅಂತ ಹಾಕ್ತಾಯಿದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಹಾಕೋದು ತಪ್ಪು, ಆ ರೀತಿ ಅಲ್ಲ. ಓಕೆನಾ? ಆಮೇಲೆ ನೀವು ಕೇಳೋದು, ನಾನು 65 ವರ್ಷ ಮೇಲ್ಪಟ್ಟವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆಯಡಿ 1200 ರೂಪಾಯಿ ಬರುತ್ತೆ, ಹಾಗಾದರೆ 60 ವರ್ಷ ದಾಟಿದವರಿಗೆ ಹಣ ಬರಲ್ವಾ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ. ನಿಮ್ಮ ತಂದೆ ತಾಯಿ ನಿಮ್ಮ ಮನೆಯಲ್ಲಿ BPL card ಇದೆಯಾ? ನಿಮ್ಮದು BPL card ಇದೆ, ನೀವು ಬಡತನ ರೇಖೆಗಿಂತ ಕೆಳಗಿದ್ದೀರಾ, ಆದರೆ ನಿಮ್ಮ ತಂದೆ ತಾಯಿಗೆ ಜಮೀನು ಕಡಿಮೆ ಇದೆ, ನೀವು ಕೂಡ ಒಂದು ಸಣ್ಣ ರೈತರು, ಅತಿ ಸಣ್ಣ ರೈತರಾಗಿದ್ದೀರಾ, ನಿಮ್ಮ BPL card ಇದೆ ಅಂದರೆ ನೀವು ಕೂಡ ನಿಮ್ಮ ತಂದೆ ತಾಯಿಗೆ 60 ವರ್ಷ ಮೇಲ್ಪಟ್ಟು ಅಥವಾ 60 ವರ್ಷ ಅಥವಾ 60 ವರ್ಷ ಮೇಲ್ಪಟ್ಟಿರೋರಿಗೆ 64 ವರ್ಷದವರೆಗೂ ಕೂಡ ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕೂ ಕೂಡ ಕಂಡೀಷನ್ ಏನಪ್ಪ ಅಂದರೆ ವಾರ್ಷಿಕ ಆದಾಯ 32,000 ಇರಬೇಕು. ನಿಮ್ಮ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ. ಆಮೇಲೆ ನಿವಾಸಿ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು: ವಾಸಸ್ಥಳ ದೃಢೀಕರಣ ಪತ್ರ, ವಯಸ್ಸಿನ ದೃಢೀಕರಣ ಪತ್ರ, ಅದರ ಜೊತೆಯಲ್ಲಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿ ವಿವರ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ. ಓಕೆನಾ? BPL card ಕುಟುಂಬದವರಿಗೆ ಇದು ಈ ಒಂದು ಯೋಜನೆಯ ಲಾಭ ಪಡೀಲಿಕ್ಕೆ ಅರ್ಹ ಫಲಾನುಭವಿಗಳು ಆಗಿರ್ತಾರೆ. ಓಕೆನಾ? ಇದಕ್ಕೆ ಪ್ರತಿ ತಿಂಗಳು ಎಷ್ಟು ರೂಪಾಯಿ ಬರುತ್ತಪ್ಪ ಅಂದರೆ, ನೀವು 60ರಿಂದ 64 ವರ್ಷ ಇದ್ದೀರಾ ಅಂದರೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜ ಅಜ್ಜಿಗೆ ನಿಮಗೆ 600 ರೂಪಾಯಿ ಬರುತ್ತೆ. ಓಕೆನಾ? 60ರಿಂದ 64 ವರ್ಷದವರೆಗೆ ವೃದ್ಧಾಪ್ಯ ವೇತನ ಅಂತ ನಾವು ಕರಿತೀವಿ. ನೀವು ಅರ್ಜಿಯನ್ನು ಯಾವುದೇ ಹತ್ತಿರದ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಹಾಕ್ಬೋದು. 65 ಅಥವಾ 65ರಿಂದ ಮೇಲ್ಪಟ್ಟ ವಯಸ್ಸಿನವರಿಗೆ 1200 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಓಕೆನಾ? 65 ವರ್ಷ ಮೇಲ್ಪಟ್ಟವರಿಗೆ 1200 ರೂಪಾಯಿ ಬರುತ್ತೆ. 60ರಿಂದ 64 ವರ್ಷ ಇರೋರಿಗೆ 600 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಮಹಿಳೆಯರಿಗೂ ಬರುತ್ತೆ, ಪುರುಷರಿಗೂ ಬರುತ್ತೆ. ಇದು ಗೃಹಲಕ್ಷ್ಮಿಯರಿಗೆ ಮಾತ್ರ ಅಂತಲ್ಲ, ಎಲ್ರಿಗೂ ಕೂಡ ಜಮಾ ಆಗುತ್ತೆ. ಓಕೆನಾ? ಬಟ್ ನಾವು ಈ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಡೌಟ್ಗಳ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡೋವಂಥ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇದೇ ರೀತಿ ಉಪಯುಕ್ತ ಮಾಹಿತಿಗಳು ಆಗಾಗ ನಿಮಗೆ ಬರ್ತಾನೆ ಇರುತ್ತೆ. ನಾನು ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಇದೇ ಡೇಟಿಗೆ ಅಂತ ಕೆಲವೊಂದೊಂದು ಹಾಕಿದ್ದೆ. ಅದೇ ಡೇಟಿಗೆ 9ನೇ ಕಂತು ಕೂಡ ಜಮಾ ಆಗಿದೆ, ಆಮೇಲೆ 10ನೇ ಕಂತು ಕೂಡ ಜಮಾ ಆಗಿದೆ. SLC result ಕೂಡ ಆ ಡೇಟಿಗೆ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಅಪ್ಡೇಟನ್ನು ಕೊಟ್ಟಿದ್ದೆ. ಈ ರೀತಿಯಾಗಿ ಸಾಕಷ್ಟು ವಿಚಾರಗಳ ಬಗ್ಗೆ ಒಂದು ಪಕ್ಕಾ ಮಾಹಿತಿ ನಮ್ಮ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಹಾಗಾಗಿ ಹೊಸದಾಗಿ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. Thank you all, thank you so much for watching. Telegram ಮತ್ತು WhatsApp ಗ್ರೂಪ್ಗೆ ಜಾಯಿನ್ ಆಗಿ, ಅಲ್ಲೂ ಕೂಡ ನಿಮಗೆ ಚಾನಲ್ನ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬಂದಿಲ್ಲ ಅಂದರೆ ನಿಮಗೆ ಅಲ್ಲಿ ಲಿಂಕ್ ಕೂಡ ಪ್ರೊವೈಡ್ ಮಾಡ್ತಾ ಇರ್ತೀನಿ. ಕೆಲವೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಓಕೆನಾ? Thank you all, thank you so much for watching.